ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಬಯಸದೇ ನೀ ಬಂದೆ ಭಾಗ ಐವತ್ತಾರು. ಯಾಕೆ ಚಿನ್ನ ಮುಖ ಮುಚ್ಕೊಂಡಿದ್ದೀಯಾ? ನನ್ನ ನೋಡೋಕೆ ನಿಂಗೆ ನಾಚಿಕೆಯಾಗುತ್ತಾ ಅಥವಾ ನಾನಿಲ್ಲಿ ಮಲ್ಕೊಂಡ್ರೆ ನಿನ್ನ ಅಭ್ಯಂತರ ಏನೂ ಇಲ್ಲ ತಾನೇ ಎಂದು ಹೇಳುತ್ತಾ ಅವಳ ಪಕ್ಕದಲ್ಲಿ ಬಂದು ಮಲಗಿಕೊಂಡ ಸಿದ್ಧಾಂತ್. ಅವಳಿಂದ ಯಾವ ಉತ್ತರವೂ ಬಂದಿರಲಿಲ್ಲ. ಹೌದು ಸಾನು, ನಿನ್ನ ಚಳಿಗೆ ನಾನಾಗ ಕೊಟ್ಟ ಟ್ರೀಟ್ಮೆಂಟ್ ಸಾಕಾಗ್ಲಿಲ್ಲ, ಅದು ಮತ್ತೆ ಮತ್ತೆ ಬರ್ತಾ ಇದೆ ನೋಡು. ಅದಕ್ಕೆ ನಾನಾಗ ಕೊಟ್ಟಿರೋ ಟ್ರೀಟ್ಮೆಂಟ್ಗಿಂತ ಪವರ್ಫುಲ್ ಆಗಿರೋ ಟ್ರೀಟ್ಮೆಂಟ್ ಕೊಡ್ಬೇಕು. ಅವನ ತುಂಟ ಕಣ್ಣುಗಳಲ್ಲಿ ವಿಶೇಷ ಹೊಳಪಿತ್ತು. ಅವನ ಕಣ್ಣುಗಳೀಗ ವಜ್ರದಂತೆ ಹೊಳೆಯುತ್ತಿತ್ತು. ನಂಗೆ ಮೊದಲು ಬ್ಲಾಂಕೆಟ್ ಕೊಡು, ಆಮೇಲೆ ನೀನು ಡ್ರೆಸ್ ಚೇಂಜ್ ಮಾಡ್ಕೋ. ಸಿದ್ಧಾಂತ್ ತನ್ನ ಶರ್ಟಿನ ಬಟನ್ಗಳನ್ನು ಬಿಚ್ಚುತ್ತಿರುವುದನ್ನು ನೋಡಿ ಸನಿಹಾ ಅವನಿಗೆ ಹೇಳಿದಳು. ಅವಳ ಸ್ವರವೀಗ ಚಳಿಯಿಂದ ನಡುಗುತ್ತಿರುವುದು ಅವನ ಗಮನಕ್ಕೂ ಬಂತು. ಇನ್ನು ಹುಡುಗಿಯನ್ನು ಕಾಡಿಸುವ ಮನಸಾಗದೆ ಬ್ಲಾಂಕೆಟ್ ತೆಗೆದು ಅವಳ ಮೇಲೆ ಹೊದೆಸಿದ ಸಿದ್ಧಾಂತ್. Thank you, ನಿಜ್ವಾಗ್ಲೂ ನಿಂಗೆ ಪುಣ್ಯ ಬರುತ್ತೆ ಎಂದು ಹೇಳುತ್ತಾ ಕೃತಜ್ಞತೆಯಿಂದ ಅವನನ್ನು ನೋಡಿದಳು ಸನಿಹಾ. ಸನಿಹಾ ಈಗ ಬಿಟ್ಟ ಕಣ್ಣಿನಿಂದ ಅವನನ್ನೇ ನೋಡುತ್ತಿದ್ದಳು. ಸಿದ್ಧಾಂತ್ ಇಂದು ಮೊದಲ ಬಾರಿಗೆ ಅವಳ ಮುಂದೆ ತನ್ನ ಶರ್ಟ್ ಬಿಚ್ಚಿದ್ದ. ಇದುವರೆಗೂ ಅವನೆಂದೂ ಅವಳ ಮುಂದೆ ತನ್ನ ಶರ್ಟ್ ತೆಗೆದಿರಲಿಲ್ಲ. ಅವನು ಹೆಚ್ಚಾಗಿ ಬಳಸುತ್ತಿದ್ದುದು ತುಂಬು ತೋಳಿನ ಶರ್ಟ್. ಆದ್ದರಿಂದ ಅವಳಿಗಂದು ಶವವನ್ನು ಐಡೆಂಟಿಫೈ ಮಾಡಲು ಮಚ್ಚೆ ಅಥವಾ ಗಾಯದ ಗುರುತು ಏನಾದರೂ ಇದೆಯಾ ಎಂದು ಪೇದೆ ಕೇಳಿದ್ದರಲ್ಲ. ಇದುವರೆಗೂ ಅವಳು ಅವನ ಮುಖ ಮತ್ತು ತೋಳುಗಳನ್ನು ಮಾತ್ರ ನೋಡಿದ್ದಳು. ನೋಡಿದರೆ ತಾನೇ ಅವನ ದೇಹದಲ್ಲಿ ಎಲ್ಲಿ ಮಚ್ಚೆ ಇದೆಯೆಂದು ಗೊತ್ತಾಗುವುದು. ಆಗ ಅವಳಿಗೇನೂ ಗೊತ್ತಿರಲಿಲ್ಲ. ಸದ್ಯ ಆಗ ಅವಳ ಭಾವ ಸಿದ್ಧಾಂತ್ ಕೊರಳಲ್ಲಿ ಒಂದು ಮಚ್ಚೆ ಇದೆಯೆಂದು ಹೇಳಿದ್ದರು. ಆ ಕಳೇಬರದ ಮುಖದ ಭಾಗ ಜಜ್ಜಿದ್ದರಿಂದ ಅದು ಗೊತ್ತಾಗುತ್ತಿರಲಿಲ್ಲ. ಈಗ ಸನಿಹಾಳ ದೃಷ್ಟಿ ಅವನ ಕುತ್ತಿಗೆಯತ್ತ ಹರಿಯಿತು. ಹೌದು, ಭಾವ ಹೇಳಿದ್ದು ಸರಿಯಾಗಿತ್ತು. ಅವನ ಕತ್ತಿನಲ್ಲಿ ಉದ್ದಿನ ಬೇಳೆಯ ಗಾತ್ರದ ಕಪ್ಪಗಿನ ಮಚ್ಚೆಯೊಂದಿತ್ತು. ಅವನೀಗ ಶರ್ಟ್ ಪೂರ್ತಿ ಬಿಚ್ಚಿದ್ದ. ಸನಿಹಾಳ ದೃಷ್ಟಿ ತನ್ನ ಕತ್ತಿನ ಮೇಲಿರುವುದನ್ನು ಗಮನಿಸಿ ಸಿದ್ಧಾಂತ್ ಅವಳ ಬಳಿ ಕೇಳಿದ, ಏನ್ ನೋಡ್ತಿದೀಯಾ ಸಾನು, ಅಲ್ಲಿ ನೋಡ್ತಾ ಇದೀಯಾ? ಇಲ್ಲಿ ನೋಡು, ನನ್ನ ಮುಖವನ್ನ ನೋಡು, ನನ್ನ ಕಣ್ಣುಗಳನ್ನ ನೋಡು. ಅವಳನ್ನು ಪ್ರೀತಿಯಿಂದ ನೋಡುತ್ತಾ ಹೇಳಿದ. ಅದು ನಿನ್ನ ಕತ್ತಿನಲ್ಲಿರುವ ಮಚ್ಚೆನೇ ನೋಡ್ತಾ ಇದ್ದೀನಿ. ಅಂದು ಮೋರ್ಚರಿಯಲ್ಲಿ ಪೇದೆ ಕೇಳಿದ ವಿಷಯವನ್ನು ಅವನಿಗೆ ವಿವರಿಸಿದಳು ಸನಿಹಾ. ಅವನಿಗೂ ಈಗ ಒಂದು ಸಂಶಯ ಬಂದಿತ್ತು. ಅವಳು ಇದುವರೆಗೂ ಅವನ ಮುಖದ ಹೊರತು ಬೇರೆಲ್ಲೂ ಅವನನ್ನು ಸರಿಯಾಗಿ ನೋಡಿಲ್ಲವೆಂಬುದು ಅವನಿಗೀಗ ನೆನಪಾಗಿ ಅವಳನ್ನು ಪ್ರಶ್ನಿಸಿದ. ಸಾನು, ಅದು ನನ್ನ ದೇಹ ಅಲ್ಲ ಅಂತ ನೀನು ಹೇಗೆ ಐಡೆಂಟಿಫೈ ಮಾಡಿದೆ? ಅದು ಆ ಬಾಡಿ ನಿನ್ನಷ್ಟು ಹೈಟ್ ಇರ್ಲಿಲ್ಲ ಮತ್ತೆ. ನೀನು ನನ್ನ ಮಾತು ಕೇಳಿ ನಗಲ್ಲ ಅಂದ್ರೆ ಹೇಳ್ತೀನಿ. ಅವಳ ಉತ್ತರ ಕೇಳಿ ಅವನು ಗೇಲಿ ಮಾಡಿದರೆ? ಅದು ಅವಳಿಗೆ ಇಷ್ಟವಿರಲಿಲ್ಲ. ಅದು ನಿನ್ನ ಕೆನ್ನೆಗೆ ಕಿಸ್ ಮಾಡೋಕೆ ನಂಗೆ ನೀನು ಸಿಗಲ್ಲ. ನಿನ್ನನ್ನ ಬಗ್ಗಿಸ್ಕೊಂಡು ಕಿಸ್ ಮಾಡ್ತೀನಲ್ಲ, ನೀನು ನನಗಿಂತ ಸುಮಾರು ಅರ್ಧ ಫೀಟ್ನಷ್ಟು ಹೈಟ್ ಇದೀಯಾ ಅಂತ ಅಂದಾಜು ಮಾಡ್ಕೊಂಡು ಹೇಳಿದೀನಿ.
ನೀನು ಆರು ಫೀಟ್ ಹೈಟ್ ಇದ್ದೀಯಾ ಅಂತ ನಾನು ಗೆಸ್ ಮಾಡಿ ಹೇಳಿದ್ದು. ಅವಳ ಲೆಕ್ಕಾಚಾರ ಸರಿಯಾಗಿತ್ತು. ಹೌದು ಚಿನ್ನ, ನಿನ್ನ ಗೆಸ್ ಎಕ್ಸಾಕ್ಟ್ಲಿ ಕರೆಕ್ಟ್ ಆಗಿತ್ತು. ನಾನು ಸಿಕ್ಸ್ ಫೀಟ್ ಹೈಟ್ ಇದ್ದೀನಿ. ಅಂತೂ ನೀನು ನಂಗೆ ಕಿಸ್ ಮಾಡಿದ್ದು ಈ ರೀತಿಯೆಲ್ಲ ಉಪಯೋಗಕ್ಕೆ ಬರುತ್ತೆ ಅಂತ ನಾನು ಕನಸಲ್ಲೂ ಅಂದುಕೊಂಡಿರಲಿಲ್ಲ. ಮತ್ತೆ ನೀನು ಅದು ನನ್ನ ಹಸ್ಬೆಂಡ್ನ ಬಾಡಿ ಅಲ್ಲ ಅಂತ ಐಡೆಂಟಿಫೈ ಮಾಡಿದ್ದು ತುಂಬ ಒಳ್ಳೇದಾಯಿತು. ರಾಜಶೇಖರ್ ಅವರು ಬಾಡಿ ಐಡೆಂಟಿಫೈ ಮಾಡಿ ಸೈನ್ ಮಾಡಿದ್ರಲ್ಲ, ಮುಂದೆ ನಮ್ಮ ಲಾಯರ್ ಕ್ರಾಸ್ ಕ್ವಶ್ಚನ್ ಮಾಡಿದಾಗ ಅವರು ಸಿಕ್ಕಿಹಾಕ್ಕೋತಾರೆ ಅಂತ ನಮ್ಮ ಲಾಯರ್ ಹೇಳಿದ್ರಂತೆ. ಅವನು ಹಾಗೆ ಹೇಳುತ್ತಾ ತನ್ನ ಬನಿಯನ್ ಕೂಡ ಬಿಚ್ಚಿದ. ಅವನ ರೋಮ ತುಂಬಿದ ಹರವಾದ ಎದೆಯನ್ನು ನೋಡಲು ನಾಚಿಕೆಯಾಯಿತು ಸನಿಹಾಗೆ. ಅವಳು ತಾನು ಹೊದ್ದಿದ್ದ ಆ ಬ್ಲಾಂಕೆಟ್ನ ಒಳಗೆ ತನ್ನ ಮುಖವನ್ನು ಹುದುಗಿಸಿಕೊಂಡಳು. ಸಾನು, ನನ್ನ ಟೀ ಶರ್ಟ್ ತಗೊಂಡ್ಬರೋಕೆ ಹೇಳಿದ್ನಲ್ಲ, ತಂದಿದ್ದೀಯಾ? ಎಲ್ಲಿದೆ? ತನ್ನ ದೇಹವನ್ನು ನೋಡಿ ಅವಳು ನಾಚಿಕೊಂಡಿದ್ದಾಳೆ ಎಂದು ಅರಿವಾಯಿತು ಸಿದ್ಧಾಂತ್ಗೆ. ನೀನು ಏನೆಲ್ಲ ತರ್ಬೇಕು ಅಂತ ಹೇಳಿದ್ದೀಯೋ ಅದೆಲ್ಲವನ್ನೂ ತಗೊಂಡ್ಬಂದಿದ್ದೀನಿ. ನಿನ್ನ ಬಟ್ಟೆಗಳನ್ನೆಲ್ಲ ವಾರ್ಡ್ರೋಬ್ನ ಒಳಗೆ ಇಟ್ಟಿದ್ದೀನಿ ನೋಡು. ಬ್ಲಾಂಕೆಟ್ನ ಒಳಗಿನಿಂದಲೇ ಉತ್ತರವಿತ್ತಳು ಸನಿಹಾ. ಅವನಿಗೀಗ ಅವಳನ್ನು ರೇಗಿಸಬೇಕೆನಿಸಿತು. ಯಾಕೆ ಚಿನ್ನ ಮುಖ ಮುಚ್ಕೊಂಡಿದ್ದೀಯಾ? ನನ್ನ ನೋಡೋಕೆ ನಿಂಗೆ ನಾಚಿಕೆಯಾಗುತ್ತಾ? ಅಥವಾ ಚಳಿ ಕಡಿಮೆ ಆಗ್ಲಿಲ್ವಾ? ಅವಳು ಹೇಳಿದಲ್ಲೇ ಅವನಿಗೆ ಬೇಕಾದ ಟೀ ಶರ್ಟ್ ಇತ್ತು. ಅದನ್ನು ತೆಗೆದುಕೊಂಡು ಹಾಕಿದ ಬಳಿಕ ಹೇಳಿದ ಸಿದ್ಧಾಂತ್. ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡಾಯ್ತು. ನಾನಿಲ್ಲಿ ಮಲ್ಕೊಂಡ್ರೆ ನಿನ್ನ ಅಭ್ಯಂತರ ಏನೂ ಇಲ್ಲ ತಾನೆ ಎಂದು ಹೇಳುತ್ತಾ ಅವಳ ಪಕ್ಕದಲ್ಲಿ ಬಂದು ಮಲಗಿಕೊಂಡ ಸಿದ್ಧಾಂತ್. ಅವಳಿಂದ ಯಾವ ಉತ್ತರವೂ ಬರಲಿಲ್ಲ. ಬ್ಲಾಂಕೆಟ್ನ ಒಳಗೆ ನಡುಗುತ್ತಿದ್ದ ಅವಳ ದೇಹವನ್ನು ಆವರಿಸಿಕೊಂಡ ಸಿದ್ಧಾಂತ್. ನೀನು ಇಷ್ಟು ನಡುಗೋದಕ್ಕೆ ಕಾರಣ ಏನು ಗೊತ್ತಾ? ನಿನ್ನ ಒದ್ದೆ ಕಾಲನ್ನ ನೀನು ಸರಿಯಾಗಿ ಒರೆಸ್ಕೊಂಡೇ ಇಲ್ಲ. ಇನ್ನೂ ಒದ್ದೆ ಹಾಗೇ ಇದೆ ಎಂದು ಹೇಳಿದವನು ಬಳಿಕ ಅವಳ ಕಿವಿಯಲ್ಲಿ ಪಿಸುಗುಟ್ಟಿದ. ನಾನು ಹೀಗೆ ನಿನ್ನ ಅಪ್ಕೊಂಡು ಮಲಗ್ಬೇಕು ಅಂತ ನಿಂಗೆ ಆಸೆ ಇತ್ತಾ? ಅದಕ್ಕೋಸ್ಕರ ಟವೆಲ್ನಿಂದ ಸರಿಯಾಗಿ ಒರೆಸ್ಕೊಂಡಿಲ್ವಾ ಹೇಗೆ? ಅವನ ಯಾವ ಪ್ರಶ್ನೆಗಳಿಗೂ ಅವಳಿಂದ ಉತ್ತರ ಬರಲಿಲ್ಲ. ಬದಲಾಗಿ ಅವನ ಕತ್ತಿನ ಮಚ್ಚೆಯ ಮೇಲೆ ತನ್ನ ತುಟಿಯಿಂದ ಬಿಸಿಯಾದ ಸಿಹಿ ಮುತ್ತನ್ನಿತ್ತಿದ್ದಳು ಸನಿಹಾ. ಅವಳೀಗ ನಾಚಿ ನೀರಾಗಿಬಿಟ್ಟಿದ್ದಳು. ಅವಳ ಎಕ್ಸಾಮ್ ಮುಗಿಯಲಿ ಎಂದು ಕಾದಿದ್ದ ಸಿದ್ಧಾಂತ್ಗೆ ಅಂದೇ ಅವಳಿಂದ ದೂರವಾಗಬೇಕಾದ ಪರಿಸ್ಥಿತಿ ಬಂದಿದ್ದರಿಂದ ಅವರಿಬ್ಬರಿಗೂ ಇಂತಹ ಏಕಾಂತ ಸಿಕ್ಕಿರಲಿಲ್ಲ. ಸಾನು, ಈಗ ನಿನ್ನ ಚಳಿಯೆಲ್ಲ ಹೋಯ್ತಾ? ನೀನು ಬೆವರ್ತಾ ಇದ್ದೀಯಾ ಅಂತ ಅನ್ನಿಸ್ತಾ ಇದೆ ನಂಗೆ. ಅವನು ಅವಳನ್ನು ಕೇಳಿದ. ಹೌದು, ಸೆಕೆ ಆಗ್ತಾ ಇದೆ. ಸಾನು, ನೀನು ಇಲ್ಲಿಗೆ ಬಂದ ಮೇಲೆ ಯಾರಿಗೂ ಕಾಲ್ ಮಾಡಿಲ್ವಾ ಯಾಕೆ? ಅವನು ನೆನಪಿಸಿಕೊಂಡು ಅವಳನ್ನು ಪ್ರಶ್ನಿಸಿದ. ಇಲ್ಲ, ನಾನು ಯಾರಿಗೂ ಕಾಲ್ ಮಾಡಿಲ್ಲ. ನಾನಾಗಿ ಕಾಲ್ ಮಾಡಿ ಮಾತಾಡೋಕೆ ಹೊರಟ್ರೆ ಅವರು ಕೇಳಿದ ಪ್ರಶ್ನೆಗೆ ಉತ್ತರ ಹೇಳುವಾಗ ಸಡನ್ ಆಗಿ ನಾನು ನಿನ್ಜೊತೆ ಇರುವ ವಿಷಯ ಹೇಳಿಬಿಟ್ರೆ ಆಗ ತೊಂದರೆಯಾಗುತ್ತಲ್ಲ, ಅದಕ್ಕಾಗಿ ಇವತ್ತು ಯಾರಿಗೂ ಕರೆ ಮಾಡೋಕೆ ಹೋಗಿಲ್ಲ. ನಾಳೆ ಬೆಳಿಗ್ಗೆ ತನಕ ನಾನು ಬೇರೆ ಯಾವುದರ ಬಗ್ಗೆನೂ ಜ್ಞಾಪಕ ಮಾಡೋಕೆ ಇಷ್ಟಪಡಲ್ಲ. ನಿಂಗೆ ಗೊತ್ತಾ ಸಿದ್ಧಾಂತ್, ನೀನು ಕಾಣೆಯಾದ ಮೇಲೆ ನಾನು ಅದೆಷ್ಟು ನೋವು ಅನುಭವಿಸಿದ್ದೀನಿ, ಎಷ್ಟು ಕಣ್ಣೀರು ಹಾಕಿದ್ದೀನಿ ಅಂತ. ನಿತ್ಯ ಕಣ್ಣೀರಲ್ಲೇ ಕೈ ತೊಳೀತಾ ಇದ್ದೆ. ಅದ್ಯಾಕೋ ಗೊತ್ತಿಲ್ಲ, ನೀನಿಲ್ಲದ ಜೀವನವನ್ನು ನಂಗೆ ಊಹಿಸೋಕೂ ಸಾಧ್ಯ ಆಗ್ತಾ ಇಲ್ಲ. ಅದ್ಯಾವಾಗ ನೀನು ನನ್ನ ಜೀವನದಲ್ಲಿ ಎಂಟ್ರಿ ತಗೊಂಡ್ಯೋ ಆವತ್ತಿಂದ ನನ್ನ ಸರ್ವಸ್ವನೂ ನೀನೇ ಆಗ್ಬಿಟ್ಟಿದೀಯ. ನೀನಾವತ್ತು ನಂಗೆ ಕಾಲ್ ಮಾಡಿದ್ಯಲ್ಲ, ಆ ದಿನವನ್ನು, ಆ ಕ್ಷಣವನ್ನು ನಾನು ಯಾವತ್ತೂ ಮರೆಯೋಕೆ ಸಾಧ್ಯನೇ ಇಲ್ಲ. ನನ್ನ ಜೀವನದಲ್ಲಿ ಸುವರ್ಣಯುಗ ಅಂತ ಇದ್ರೆ.
ಅದು ನಿನ್ನ ಜೊತೆ ನಾನು ಕಳೆಯುವ ಪ್ರತಿ ಕ್ಷಣ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇವತ್ತಿನ ದಿನ ನಮ್ಮದು. ಅದರ ಬಗ್ಗೆ ಮಾತ್ರ ನಾನು ಯೋಚನೆ ಮಾಡೋದು. ನೀನು ಅಷ್ಟೇ ನಂಗೆ ಬೇರೆ ಯಾವುದನ್ನು ನೆನಪು ಮಾಡ್ಬೇಡ. ನಾನು ಆವತ್ತು ನನ್ನ ಎಕ್ಸಾಮ್ನ ಕೊನೆಯ ದಿನ ಹೀಗೆ ನಿನ್ನ ಅಪ್ಪುಗೆಯಲ್ಲಿ ಕರಗಿ ಹೋಗ್ಬೇಕು ಅಂತ ಆಸೆ ಪಡ್ತಾ ಇದ್ದೆ. ಆದರೆ ಅದು ಆವತ್ತು ನೆರವೇರ್ಲೇ ಇಲ್ಲ. ಅಂದಿನ ಘಟನೆಯನ್ನು ನೆನಪಿಸಿಕೊಂಡಾಗ ಅವಳಿಗೆ ತುಂಬಾ ದುಃಖವಾಗಿತ್ತು. ಎರಡು ನಿಮಿಷ ಮಾತಾಡಲಿಲ್ಲ ಸನಿಹಾ. ಹೌದು, ಅಂದು ರಾತ್ರಿ ಅವಳು ತುಂಬಾ ಸಂಕಟಪಟ್ಟಿದ್ದಳಲ್ಲ. ಸಾರಿ ಸಾನು, ನಿಂಗೆ ಬೇಜಾರ್ ಮಾಡಿರೋದಕ್ಕೆ. ಅದನ್ನೆಲ್ಲ ಈಗ ತೀರಿಸ್ತೀನಿ. ನಾನು ಈ ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಪ್ರೀತಿಸೋದು ಅಂದ್ರೆ ಅದು ನನ್ನ ಸಾನುವನ್ನು ಎಂದು ಹೇಳುತ್ತಾ ಅವಳ ಬೈತಲೆಯನ್ನು ನೇವರಿಸಿ ಅವಳ ಬೈತಲೆಗೆ ಒಂದು ಮುತ್ತನ್ನಿತ್ತ ಸಿದ್ಧಾಂತ್. ಅವನ ಬಿಸಿ ಅಪ್ಪುಗೆಯಿಂದ ಒಂದಿಂಚು ಕದಲಲು ಮನಸ್ಸಿಲ್ಲ ಸನಿಹಾಗೆ. ತಾನು ನಿದ್ದೆ ಮಾಡಿದಾಗ ಅವನೆಲ್ಲಿ ತನ್ನನ್ನು ಬಿಟ್ಟು ಹೋಗುವನೋ ಎಂಬ ಭಯದಿಂದ ತನ್ನ ಒಂದು ಕೈ ಮತ್ತು ಒಂದು ಕಾಲನ್ನು ಅವನ ಮೇಲೆ ಹಾಕಿ ಗಟ್ಟಿಯಾಗಿ ಹಿಡಿದುಕೊಂಡು ಮಲಗಿದಳು ಸನಿಹಾ. ಅದನ್ನು ಅರಿತವನಂತೆ ಸಿದ್ಧಾಂತ್ ಹೇಳಿದ. ಮಲಕ್ಕೋ ಚಿನ್ನ, ಆರಾಮವಾಗಿ ನಿದ್ದೆ ಮಾಡು. ನಾನು ನಿನ್ನ ಬಿಟ್ಟು ಎಲ್ಲೂ ಹೋಗಲ್ಲ. ನಂಗೂ ನಿನ್ನ ಬಿಟ್ರೆ ಬೇರೆ ಯಾರೂ ಇಲ್ಲ ಅನ್ನೋದನ್ನ ಮರೀಬೇಡ. ಅವಳಂತೆಯೇ ಅವಳಿಂದ ದೂರವಾಗಿ ಅವನೂ ಕಷ್ಟಪಟ್ಟಿದ್ದಾನೆ ಎಂಬುದನ್ನು ಸ್ಪಷ್ಟಪಡಿಸಿದ ಸಿದ್ಧಾಂತ್. ಅಂದು ರಾತ್ರಿ ಸಿದ್ಧಾಂತ್ ಅವಳನ್ನೆಷ್ಟು ಪ್ರೀತಿಸುತ್ತಿದ್ದಾನೆ ಎಂಬುದನ್ನು ಅವಳಿಗೆ ತೋರಿಸಿಕೊಟ್ಟಿದ್ದ. ಅದನ್ನು ಅರ್ಥ ಮಾಡಿಕೊಂಡ ಸನಿಹಾ ಅವನಿಗೆ ಹೇಳಿದಳು. ಸಿದ್ಧಾಂತ್, ಈ ಪ್ರಪಂಚದಲ್ಲಿ ನೀನು ನನ್ನ ಪ್ರೀತಿಸುವಷ್ಟು ಬೇರೆ ಯಾರೂ ನನ್ನ ಪ್ರೀತಿಸಲ್ಲ ಅಂತ ನಂಗೆ ಅನ್ನಿಸ್ತಾ ಇದೆ. ನಿನ್ನನ್ನ ಮದುವೆ ಆದ್ಮೇಲೆ ನಂಗೆ ಪ್ರೀತಿ ಅಂದ್ರೆ ಏನು ಅಂತ ಅರ್ಥ ಆಗಿದ್ದು. ಅಷ್ಟೊಂದು ಪ್ರೀತಿಯನ್ನು ಎಲ್ಲಿ ಬಚ್ಚಿಟ್ಕೊಂಡು ಬಿಟ್ಟಿದ್ದೀಯಾ? I love you Siddhant, I love you so much. ನಾನು ನಿನ್ನ ತುಂಬಾ ತುಂಬಾ ಪ್ರೀತಿಸ್ತೀನಿ. ಆದ್ರೆ ಅದನ್ನ ಹೇಳೋಕೆ ನನ್ನ ಬಳಿ ಪದಗಳಿಲ್ಲ. ನಿನ್ನ ಹಾಗೆ ನನ್ನ ಪ್ರೀತಿಯನ್ನ ತೋರಿಸೋಕೆ ನಂಗೆ ಬರಲ್ಲ. ಹಾಗೆ ಹೇಳುವಾಗ ಅವಳ ಕಣ್ಣುಗಳು ನಕ್ಷತ್ರದಂತೆ ಹೊಳೆಯುತ್ತಿದ್ದವು. ಅವನು ಪ್ರೀತಿಯಿಂದ ಅವಳ ಎರಡೂ ಕಣ್ಣುಗಳನ್ನು ಚುಂಬಿಸುತ್ತಾ ಹೇಳಿದ. I know ಸಾನು, ನಂಗದು ಅರ್ಥ ಆಗುತ್ತೆ. ನಿನ್ನ ಈ ಕಣ್ಣುಗಳೇ ಸಾಕು ನಂಗೆ ಅದನ್ನೆಲ್ಲ ಹೇಳೋಕೆ. ನೀನು ನಂಗೆ ಬಾಯಿ ಬಿಟ್ಟು ಹೇಳುವ ಅವಶ್ಯಕತೆನೇ ಇಲ್ಲ. ಅವನ ಬಲಿಷ್ಠವಾದ ಬಾಹುಗಳಲ್ಲಿ ಬಂದಿಯಾಗಿ ಅವನ ಪ್ರೀತಿಯಲ್ಲಿ ಮಿಂದು ಧನ್ಯಳಾಗಿದ್ದಳು ಸನಿಹಾ. ಇಬ್ಬರಿಗೂ ಸಮಯದ ಪರಿವೆಯೇ ಇರಲಿಲ್ಲ. ಅವನ ಪ್ರೀತಿಯ ಕಡಲಲ್ಲಿ ಅವಳು ಪರಮಸುಖಿ. ರಾತ್ರಿ ನಿದ್ದೆ ಮಾಡಿದ್ದು ತುಂಬಾ ಲೇಟಾದ್ದರಿಂದ ಮರುದಿನ ಏಳುವಾಗ ಗಂಟೆ ಎಂಟು ಕಳೆದಿತ್ತು. ಸನಿಹಾಗೆ ಎಚ್ಚರವಾಗಿ ನೋಡುವಾಗ ಸಿದ್ಧಾಂತ್ ಗೆ ಆಗಲೇ ಎಚ್ಚರವಾಗಿತ್ತು. ಅವಳ ಒಂದು ಕೈ ಮತ್ತು ಒಂದು ಕಾಲು ಅವನ ಮೇಲೆ ಇತ್ತಲ್ಲ, ತಾನು ಎದ್ದಾಗ ಅವಳಿಗೆ ಎಚ್ಚರವಾಗಬಹುದೆಂದು ಅವನು ಅವಳ ನಿದ್ದೆಯನ್ನು ಹಾಳು ಮಾಡುವ ಮನಸ್ಸಾಗದೆ ಎದ್ದಿರಲಿಲ್ಲ. ಅವಳಿಗಿನ್ನೂ ನಿದ್ದೆ ಪೂರ್ತಿ ಆಗಿರಲಿಲ್ಲ. ಪಾಪ, ಅವಳಿನ್ನು ಎರಡು ದಿನ ಮಾತ್ರ ಇಲ್ಲಿರುವುದು. ಮತ್ತೆ ಒಬ್ಬಳೇ ಇರುತ್ತಾಳಲ್ಲ, ಇಲ್ಲಿದ್ದಷ್ಟು ದಿನ ಜೊತೆಯಾಗಿಯೇ ಇರೋಣ ಎಂಬುದು ಅವನ ಆಶಯವಾಗಿತ್ತು. ಸನಿಹಾ ಬೆಳಗ್ಗೆ ಎದ್ದು ಅವನ ಮುಖ ನೋಡುತ್ತಲೇ ಅವಳು ನಾಚಿಕೊಂಡಳು.
ತನ್ನ ಕೈಗಳಿಂದಲೇ ಮುಖ ಮುಚ್ಚಿಕೊಂಡಳು ಸನಿಹಾ. ಅವನು ಅವಳ ಕೈ ತೆಗೆದು ಮುಖ ಬಿಡಿಸಿಕೊಂಡ. ನಾಚಿಕೊಂಡಾಗ ನೀನು ಮತ್ತೂ ಮುದ್ದಾಗಿ ಕಾಣಿಸ್ತೀಯ. ಮುಖ ಮುಚ್ಕೋಬೇಡ. ನಾನದನ್ನ ನೋಡ್ಬೇಕು. ಇನ್ನು ಎರಡು ದಿನ ಕಳೆದ್ರೆ ಇಷ್ಟು ಮುದ್ದಾಗಿರೋ ಹೆಂಡ್ತಿಯಿಂದ ದೂರ ಇರ್ಬೇಕಲ್ಲ ಅಂತ ನಂಗೂ ಬೇಜಾರಾಗ್ತಿದೆ ಎಂದು ನೋವಿನಿಂದಲೇ ಹೇಳಿಕೊಂಡ ಸಿದ್ಧಾಂತ್. ತುಂಬಾ ಲೇಟಾಯ್ತು. ನಾನು ಇಷ್ಟು ಲೇಟಾಗಿ ಯಾವತ್ತೂ ಎದ್ದಿಲ್ಲ. ನಿನ್ನ ಮದುವೆ ಆದ್ಮೇಲೆ ಒಂದೊಂದೇ ಕೆಟ್ಟ ಅಭ್ಯಾಸಗಳನ್ನ ಕಲೀತಾ ಇದ್ದೀನಿ ನಸು ಮುನಿಸಿನಿಂದಲೇ ಹೇಳಿದಳು ಸನಿಹಾ. ಅಂದ್ರೆ ನಾನು ನಿಂಗೆ ಕೆಟ್ಟ ಬುದ್ಧಿ ಕಲಿಸ್ತೀನಿ ಅಂತ ಆಯ್ತಾ? ನೀನು ಹಾಗೆ ಹೇಳ್ತಾ ಇದ್ದೀಯಾ? ಹೊಸದಾಗಿ ಮದುವೆಯಾದವರು ಲೇಟಾಗಿ ಏಳೋದು ಕೆಟ್ಟ ಅಭ್ಯಾಸ ಅಂತ ನಿಂಗೆ ಯಾರು ಹೇಳಿದ್ದು? ನವ ಜೋಡಿಗಳಿಗೆ ಕೆಲವೊಂದು ಎಕ್ಸೆಪ್ಷನ್ಸ್ ಇದೆ ಅಂತ ಗೊತ್ತಿಲ್ವಾ ನಿಂಗೆ? ಅವಳ ದುಂಡು ಕೆನ್ನೆಯನ್ನು ಹಿಂಡುತ್ತಾ ಕೇಳಿದ ಸಿದ್ಧಾಂತ್. ಇಲ್ಲಪ್ಪ, ನಂಗಂತೂ ಗೊತ್ತಿಲ್ಲ. ಹೌದು, ಅದನ್ನೆಲ್ಲ ನಿಂಗೆ ಯಾರು ಹೇಳಿಕೊಟ್ಟಿದ್ದು? ದಿನಾ ನನ್ನ ಕೆನ್ನೆ ಹಿಂಡದೇ ಇದ್ರೆ ನಿಂಗೆ ತಿಂದ ಅನ್ನ ಅರಗ್ತಾ ಇರ್ಲಿಲ್ಲ. ಈಗ ಅದನ್ನೆಲ್ಲ ಬಿಟ್ಬಿಟ್ಟಿದ್ದೀಯೇನೋ ಅಂತ ಅನ್ಕೊಂಡಿದ್ದೆ. ಅದು ನನ್ನ ತಪ್ಪು ಕಲ್ಪನೆ ಅಂತ ನಂಗೆ ಈಗ ಅರ್ಥ ಆಯ್ತು ಅವನಿಂದ ತನ್ನ ಕೆನ್ನೆಯನ್ನು ಬಿಡಿಸಿಕೊಂಡು ಸಿಟ್ಟಿನಿಂದಲೇ ಹೇಳಿದಳು ಸನಿಹಾ. ಈಗ ನನ್ನ ಬಿಡ್ತೀಯೋ ಅಥವಾ ರಾತ್ರಿ ತನಕ ಹೀಗೆ ಮಲಗೋದಾ? ಅವನ ಬಳಿ ಕೇಳಿದಳು ಸನಿಹಾ. ನೀನು ನನ್ನ ಬಂಧಿಸಿ ಇಟ್ಕೊಂಡಿದ್ದೀಯಲ್ಲ, ಏಳೋಕೆ ಮನಸಾಗ್ಲಿಲ್ಲ. ನಿನ್ನ ಪಕ್ಕ ಮಲ್ಕೊಂಡ್ರೆ ನಂಗೆ ಬೇರೆ ಯಾವುದೂ ಜ್ಞಾಪಕಕ್ಕೆ ಬರಲ್ಲ. ನೀನು ನಂಗೆ ಈಗ ಜ್ಞಾಪಿಸಿದ್ದು ಒಳ್ಳೇದಾಯ್ತು. ಇನ್ನು ನಾವಿಬ್ರೂ ಬೇಗ ಹೊರಟು ರೆಡಿಯಾಗ್ಬೇಕು. ಇವತ್ತು ಅನಿರುದ್ಧ್ ಸರ್ನ ಮೀಟ್ ಮಾಡ್ಬೇಕಾಗಿತ್ತು. ಅದರ ಮೊದಲು ನೀನು ತಗೊಂಡ್ಬಂದಿರುವ ಆ ಡಾಕ್ಯುಮೆಂಟ್ಗಳನ್ನು ನೋಡ್ಬೇಕಾಗಿತ್ತು ಎಂದು ಹೇಳುತ್ತಾ ಗಡಬಡಿಸಿ ಎದ್ದ ಸಿದ್ಧಾಂತ್. ಸನಿಹಾ ಕೂಡ ಅವನನ್ನು ಅನುಸರಿಸಿದಳು. ಇಬ್ಬರೂ ಬೇಗ ಸ್ನಾನ ಮುಗಿಸಿಕೊಂಡು ಹೊರಟು ತಯಾರಾದರು. ಬೆಳಗಿನ ತಿಂಡಿಗೆ ನಿನ್ನೆ ರಾತ್ರಿ ಹೋದ್ವಲ್ಲ, ಅದೇ ಹೋಟೆಲ್ಗೆ ಹೋಗೋಣ ಸಿದ್ಧಾಂತ್ ಪತ್ನಿಯ ಬಳಿ ಹೇಳಿದ. ನೀನು ನಾವು ಹೊರಟು ರೆಡಿಯಾಗಿದ್ದೇವೆ ಅಂತ ಅನಿರುದ್ಧ್ ಸರ್ಗೆ ಕಾಲ್ ಮಾಡಿದ್ಯಾ? ಅವರನ್ನ ಎಷ್ಟು ಗಂಟೆಗೆ ಮೀಟ್ ಮಾಡ್ಬೇಕು ಅಂತ ಕೇಳ್ಕೊ ಹೇಳಿದಳು ಸನಿಹಾ. ಆಯ್ತು ಕೇಳ್ತೀನಿ. ಹೋಟೆಲಲ್ಲಿ ತಿಂಡಿ ತಿಂತಾ ಅವರತ್ರ ಮಾತಾಡೋಣ. ಈಗ ಟೈಮ್ ವೇಸ್ಟ್ ಮಾಡೋದು ಬೇಡ ಸಿದ್ಧಾಂತ್ ಅವಳಿಗುತ್ತರಿಸಿದ. ಮುಂದಿನ ಭಾಗದಲ್ಲಿ ಕತೆ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.